ಶಿವ ಅವರೇ, ನಮಸ್ಕಾರ. ಸೊ ಈಗ ಗೋವರ್ಧಿನಿ ಫೀಡ್ ಅನ್ನ ಬಳಸಿದ ನಂತರ ನಿಮ್ಗೆ ಹಸುಗಳಲ್ಲಿ ಏನೇನು ಚೇಂಜಸ್ ಕಾಣ್ತು?
ಹಾಲು ತುಂಬಾ ಚೆನ್ನಾಗಿ ಹಾಕತ್ತೆ.
ಓಕೆ.
ಮೇವು ಚೆನ್ನಾಗಿ ತಿನ್ನತ್ತೆ.
ಓಕೆ.
ಮತ್ತೆ ಹಸು ಕೂಡ ಆರೋಗ್ಯವಾಗಿರುತ್ತೆ.
ಓಕೆ.
ಮತ್ತೆ ಯಾವುದೇ ರೋಗಗಳು ಈ ತರ ಎಲ್ಲ ರೋಗಗಳು ಜಾಸ್ತಿ ಅವಾಯ್ಡ್ ಆಗತ್ತೆ.
ಓಕೆ.
ಹಸು ಆರೋಗ್ಯವಾಗಿ ಚೆನ್ನಾಗಿರುತ್ತೆ.
ಆರೋಗ್ಯವಾಗಿ ಚೆನ್ನಾಗಿರುತ್ತೆ. ಸೊ ಈಗ ನಮ್ಮ ಈಗ ಅವನಿ ಹೋಬಳಿಯಲ್ಲೇ ಒಬ್ಬ ಯೂತ್ ಅಂತ ಹೇಳ್ಬೋದು ಶಿವ ಅವರು. ಆಮೇಲೆ ಇದು ಇವರು ತುಂಬಾ ಒಳ್ಳೆ ಸ್ಪೋರ್ಟ್ಸ್ ಮನ್ ಕೂಡ ನೀವು. ಸೊ ಹಾಗಾದ್ರೆ ಈಗ ಹಸುಗಳನ್ನ ನೀವು ಆರೈಕೆ ಮಾಡಿದಾಗ ಇಷ್ಟೆಲ್ಲ ಚೇಂಜಸ್ ಕಂಡಿದೆ. ಇದಕ್ ಮುಂಚೆ ಏನ್ ಪ್ರಾಬ್ಲಮ್ ಇತ್ತು ಹಸು ಅಲ್ಲಿ?
ಮುಂಚೆ ನಾರ್ಮಲ್ ಫೀಡಿಂದ ಹಾಲು ಕೂಡ ಕಡಿಮೆ ಬರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
4-5 ಸರಿ ಜ್ವರ ಅದು ಮತ್ತೆ ಬೇದಿ ಈ ತರ ಹೆಲ್ತ್ ಇಶ್ಯೂಸ್ ಎಲ್ಲ ಬರ್ತಾ ಇತ್ತು.
ಓಕೆ. ಓಕೆ. ಓಕೆ.
ಈ ಗೋವರ್ಧಿನಿ ಫೀಡ್ ಹಾಕ್ದಾಗಿಂದ ಸ್ವಲ್ಪ ಬೆಟರ್ ಇದೆ. ಫಸ್ಟ್ಗಿಂತ ಇವಾಗ ಚೆನ್ನಾಗಿದೆ ಹಸುಗಳು.
ಹೌದಾ? ಓಕೆ, ತುಂಬಾ thank you. ಅಂದ್ರೆ ಇದು ನಾನೇನ್ ನಿಮ್ಗೆ ಹೇಳ್ಕೊಟ್ಟಿಲ್ಲ ಅಲ್ಲ ಮಾರ್ಕೆಟಿಂಗ್ ಅಂತ, ನೀವೇ ಮನ್ಸಲ್ಲಿ ಹೇಳ್ತಾ ಇರೋದು ಪಕ್ಕನಾ?
ಹಾಂ, ಪಕ್ಕ.
ಹಾ, ಲಾಕ್ ಮಾಡ್ಬಿಡೋಣ. <laughs> ತುಂಬಾ thank you Shiva ಅವರೇ. ಹಾಗಾದ್ರೆ ಗೋವರ್ಧಿನಿ ಫೀಡ್ ಅನ್ನ ರೈತರೆಲ್ಲ ಬಳಸಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋದು ನಿಮ್ಮ ಒಪಿನಿಯನ್?
ಆಗತ್ತೆ, ಖಂಡಿತವಾಗ್ಲೂ ಅನುಕೂಲ ಆಗತ್ತೆ ರೈತರಿಗೆ.
ಓಕೆ, thank you Shiva ಅವರೇ, ಧನ್ಯವಾದಗಳು.
Thank you.